ಜೀವನದಲ್ಲಿ ಒಂದು ಮನೆ ಕಟ್ಟಬೇಕು, ನಾವು ನಾಲ್ಕು ಜನ ತರ ಒಂದು ಆಸ್ತಿ ಮಾಡಬೇಕು ಅನ್ನೋ ಆಸೆ ನಿಮ್ಮಲ್ಲಿದ್ರೆ ಈ ಕ್ಷೇತ್ರಕ್ಕೆ ಬನ್ನಿ. ಈ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ತಾಯಿಯ ಮೊರೆ ನೀರನ್ನ ಹಾಕ್ಸ್ಕೊಂಡಿರ್ತಕ್ಕಂಥವ್ರು ಸ್ಥಿತಿವಂತರಾಗಿದ್ದಾರೆ, ಮನೆ ಕಟ್ಟಿದ್ದಾರೆ, ಒಳ್ಳೆ ಆಸ್ತಿಯನ್ನ ಮಾಡ್ಕೊಂಡಿದ್ದಾರೆ, ತಮ್ಗಿರ್ತಕ್ಕಂಥ ಸಮಸ್ಯೆಗಳನ್ನ ದೂರ ಮಾಡ್ಕೊಂಡಿದ್ದಾರೆ, ಎಜುಕೇಶನ್ ಅಲ್ಲಿ ಮುಂದೆ ಬಂದಿದ್ದಾರೆ, ಅವ್ರಿಗೆ ಅನ್ಕೊಂಡಿರ್ತಕ್ಕಂಥ ಕೆಲ್ಸಗಳೆಲ್ಲ ಆಗಿದೆ, ರಾಜಕೀಯವಾಗಿ ಬೆಳೆದಿರ್ತಕ್ಕಂಥವ್ರು ಇದ್ದಾರೆ, ಜೀವನದಲ್ಲಿ ನೆಮ್ಮದಿಯನ್ನ ಗಳಿಸ್ತಕ್ಕಂಥವ್ರು ಇದ್ದಾರೆ. ಹಾಗೆ ಎಲ್ಲಾದ್ರೂ ಬಿದ್ದು ಬಂದಿರೋದು, ಏನಾದ್ರೂ ನಮಗೆ ಸಮಸ್ಯೆಗಳಾಗ್ತಾ ಇದೆ ಅಂತ ಹೇಳೋರು ಇಲ್ಲಿ ಬಂದು ತಡೆಯನ್ನ ಕೂಡ ಓಡಿಸ್ಕೊಂತಾರೆ. 9 ವಾರಗಳ ಕಾಲ ತಾಯಿಯ ಮೊರೆ ನೀರನ್ನ ಹಾಕ್ಸ್ಕೊಳ್ಳೋದು. ಬನ್ನಿ, ಈ ಕ್ಷೇತ್ರದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕೊಟ್ಟಿದ್ದೇನೆ, ಪ್ರತಿಯೊಬ್ಬರೂ ಮಾತಾಡ್ಸಿದ್ದೇನೆ. ಯಾವತ್ತು ಮೊರೆ ನೀರನ್ನ ಹಾಕೋದು, ಯಾವತ್ತು ತಡೆ ಓಡಿಸೋದು ಅಂತ ಹೇಳಿ ದೇವಸ್ಥಾನದ ಅರ್ಚಕರನ್ನು ಕೂಡ ಮಾತಾಡ್ಸಿದ್ದೀನಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಈ ಕ್ಷೇತ್ರದಲ್ಲಿ ತಾಯಿಯ ಮೊರೆ ನೀರನ್ನ ಹಾಕ್ತಾರೆ, ಬಹಳ ವಿಶೇಷ. ಹಾಗೆ ತಡೆ ಓಡಿಸ್ತಾರೆ. 9 ವಾರಗಳ ಕಾಲ ಬಂದು ನೀವು ಮೊರೆ ನೀರನ್ನ ಹಾಕ್ಸ್ಕೊಂಡು ತಡೆ ಹೊಡ್ಸ್ಕೊಂಡು ಹೋಗಿದ್ದೆ ಆದಲ್ಲಿ ನಿಮ್ಗಿರ್ತಕ್ಕಂಥ ಯಾವುದೇ ತರ ಸಮಸ್ಯೆಗಳು ಕೂಡ ಪರಿಹಾರ ಆಗತ್ತೆ ಅಂತ ಹೇಳಿ ಈ ಕ್ಷೇತ್ರದಲ್ಲಿ ಒಂದು ವಾಡಿಕೆ, ಒಂದು ನಂಬಿಕೆ. ಈ ಕ್ಷೇತ್ರದ ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ನಾನ್ ಬಂದಿದ್ದೀನಿ ಮಾಗಡಿಯ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ. ನೇತೇನಹಳ್ಳಿ ಮಾಗಡಿ ಬಸ್ ಸ್ಟ್ಯಾಂಡ್ ಇಂದ ಒಂದೇ ಒಂದು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಬಂದಿರತಕ್ಕಂಥ ಭಕ್ತರನ್ನ, ಅವರ ಎಕ್ಸ್ಪೀರಿಯನ್ಸಸ್ನ, ಮೊರೆ ನೀರು ಹಾಕ್ಸ್ಕೊಂಡ್ಮೇಲೆ, ತಡೆ ಹೊಡ್ಸ್ಕೊಂಡ್ಮೇಲೆ ಏನೆಲ್ಲ ಅನುಕೂಲ ಆಯ್ತು ಅಂತ ಹೇಳಿ ಪ್ರತಿಯೊಂದು ಮಾತಾಡಿಸ್ತಾ ಪ್ರತಿಯೊಂದು ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಮಾಹಿತಿ ಎಲ್ಲ ಕೊಡೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ Travelling Trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೇನೆ. ನೀವೇನಾದ್ರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೇನೆ. ನಾನು ನಿಮ್ಮ ಅರುಣ್, Travelling Trekker. ಸ್ನೇಹಿತರೆ, ಮಾಗಡಿಯ ಚಾಮುಂಡೇಶ್ವರಿ ದೇವಸ್ಥಾನದ ಅರ್ಚಕರಾದಂಥ ರವಿಕುಮಾರ್ ಅವರಿದ್ದಾರೆ ನಮ್ಮ ಜೊತೆ. ಇಲ್ಲಿ ನಡೀತಕ್ಕಂಥ ಮೊರೆ ನೀರು ಹಾಗೆ ತಡೆ ಬಗ್ಗೆ ಅವ್ರನ್ನ ಒಂದು ಸ್ವಲ್ಪ ಮಾಹಿತಿಯನ್ನು ತಗೊಳ್ಳೋಣ. ಸರ್ ನಮಸ್ಕಾರ. ಈ ಕ್ಷೇತ್ರದಲ್ಲಿ ಮೊರೆ ನೀರು ಹಾಕ್ಸ್ಕೊಳ್ಳೋದು 9 ವಾರಗಳ ಕಾಲ ವಿಶೇಷ, ತಡೆ ಹೊಡೆಸ್ಕೊಳ್ಳೋದು ವಿಶೇಷ. ಏನೆಲ್ಲ ಸಮಸ್ಯೆಗಳಿಗೆ ಅದು ಅನುಕೂಲ ಆಗತ್ತೆ?
ಸರ್, ಅವ್ರು ಏನಾದರೂ ಕೇಳ್ಕೊಂಬರ್ಬೋದು, ಅವ್ರು ನಮ್ಮ ಹತ್ರ ಏನು ಹೇಳಂಗಿಲ್ಲ.
ಏನಾದ್ರೂ? ಓಕೆ.
ಬೇಕಾದ್ರೆ ಅವರೇ ಬಂದು ಅಮ್ಮನ ಹತ್ರ ಪ್ರಾರ್ಥನೆ ಮಾಡಿಕೊಂಡು, ಅಣ್ಣ ನಿಮಗೆ ಇಲ್ಲಿ ನಮಗಿಂದ ಒಂದು ಹೇಳ್ಕೊಳ್ದಾರಂಥ ಸಮಸ್ಯೆ ಇದೆ, ಇಲ್ಲ ಅವ್ರಿಗೆ ಇಷ್ಟ ಬಂದರೆ ಅವ್ರು ಹೇಳ್ಕೊಬೋದು, ನಮಗಿಂಥ ಸಮಸ್ಯೆ ಇದೆ, ನಮ್ಗೆ ಪರಿಹಾರ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಅಮ್ಮಂಗೆ ಮೊರೆ ನೀರು ಹಾಕ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ
ಅಕಸ್ಮಾತ್ ಏನೋ ನಮಗೆಲ್ಲೋ ಬಿದ್ದು ಬಂದಿದ್ದೀವಿ, ಏನೋ ತೊಂದರೆ ಆಗಿರುತ್ತೆ, ಎಲ್ಲೋ ಒಂದು ದೃಷ್ಟಿ ಇದಾಗಿರುತ್ತೆ, ಅವಾಗ ಅವ್ರು ಹೇಳಿದಾಗ ನಾನೇ ಹೇಳ್ತೀನಿ, ಹಿಂಗೆ 3 ವಾರ ತಡೆ ಓಡಿಸ್ಕೊಳ್ಳಿ, ನಿಮ್ಗೆ ಸರಿ ಹೋಗುತ್ತೆ.
ಯಾವತ್ತು ಯಾವತ್ತು ಮೊರೆ ನೀರು ಮತ್ತೆ ತಡೆ ಹೊಡೆಯುವಂಥದ್ದು?
ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆ.
ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆ ಎಲ್ಲ ಅಮ್ಮನ ವಾರದಲ್ಲಿ.
ಭಾನುವಾರ, ಹುಣ್ಣಿಮೆ, ಅಮ್ಮನ ವಾರದಲ್ಲಿ
ಸೊ ಇದು ಇಲ್ಲಿ ಈ ಕ್ಷೇತ್ರದಲ್ಲಿ ವಿಶೇಷ.
ವಿಶೇಷ. ಆ ನೀರಿಗೆ ಅಮ್ಮ ಹೇಳ್ಕೊಟ್ಟಂಗೆ ಒಂದು ರೀತಿಲಿ ಅಭಿಷೇಕ, ಅದು ನಾನು ಹೇಳಂಗಿಲ್ಲ, ಅದೊಂದು ಪದ್ಧತಿಯಲ್ಲಿ ಇರುತ್ತೆ, ಮಾಡಂಗಿರಲ್ಲ.
ಅವು ನಿಮ್ಮ ಪದ್ಧತಿಗಳಿರತ್ತೆ, ಅದು ಡಿಸ್ಕ್ಲೋಸ್ ಮಾಡೋ ಹಾಗಿರಲ್ಲ. ಹೌದು.
ಅದೊಂದು ನೀರನ್ನ ನಾವು ಎತ್ತಿಟ್ಕೊಂಡು ಭಕ್ತರ ಕೈಲೇ ಅದರಲ್ಲಿ ಒಂಚೂರು ನೀರಿಗೆ ಮಿಕ್ಸ್ ಮಾಡಿ ಅದನ್ನ ಅವ್ರಿಗೆ ಸಂಪೂರ್ಣ ಒಂದು ನೀರನ್ನ ಕೊಡುವಂಥ.
ಇವಾಗ ಮಂಗಳವಾರ, ಶುಕ್ರವಾರ, ಭಾನುವಾರ ಏನ್ ಮೊರೆ ನೀರಿಗೆ ಬರ್ತಾರೆ, ಅವ್ರು ಯಾವ ಟೈಮಿಗೆ ಬರಬೇಕು?
ಸರ್, ಮಧ್ಯಾಹ್ನ 1:30ರಿಂದ 4 ಗಂಟೆವರೆಗೂ ನಮ್ಗೆ ಅಮ್ಮ ನೀರು ಹಾಕೋಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ. ಯಾಕಂದರೆ ಮಧ್ಯಾಹ್ನ ಅಷ್ಟೊಂದು ಒಳ್ಳೆಯದಲ್ಲ ಅಂತ.
ಯಾವ ಟೈಮಲ್ಲಿ?
1:30ರಿಂದ 4 ಗಂಟೆ ಬಿಟ್ಟು ಬೆಳಿಗ್ಗೆ ಸಾಯಂಕಾಲ ಯಾವಾಗಲೂ ಬಂದರೂ ಹಾಕ್ತೀವಿ.
ಆ ಟೈಮ್ ಬಿಟ್ಟು ಸೊ ಅಲ್ಲಿಗೆ ಒಂದು 10 ಗಂಟೆಗೆ ಬಂದರೆ ಮಧ್ಯಾಹ್ನವರೆಗೂ ಮೊರೆ ನೀರು ಹಾಕ್ಸ್ಕೊಬೋದು, ಇಲ್ಲಾಂದ್ರೆ 4 ಗಂಟೆ ಮೇಲೆ ಬರಬೇಕಾಗತ್ತೆ ಮೊರೆ ನೀರು ಹಾಕ್ಸ್ಕೊಬೇಕಾದ್ರೆ.
ಹಾಕ್ತೀವಿ. 1:30 2 4 ಗಂಟೆ ಮೇಲೆ ಬರಬೇಕು.
ಅಲ್ಲಿಗೆ ನಮ್ಮ ಅಕ್ಕ ಕರ್ಕೊಂಡೋದ್ರು.
ಹಾಂ
ಅವತ್ತು ಹೋಗಿ ಬಂದಿದ್ದು, ತಾಯಿ ದರ್ಶನ ಮಾಡಿಕೊಂಡು. ಅಲ್ಲಿಂದ ಆಚೆಗೆ ಒಂದು ತಿಂಗಳು 2 ತಿಂಗಳಲ್ಲೆಲ್ಲ ನನ್ನ ಪ್ರಾಬ್ಲಮ್ ಸಾಲ್ವ್ ಆಗಿತ್ತು.
ಹಾಂ
ತಿರ್ಗಾ ಹೋದಾಗ ನನ್ನ ಓನ್ ಪರ್ಸನಲ್ ಏನು ರಾಜಕಾರಣ ಅದು ಇದು ಮಾಡಿಕೊಂಡು ನಾವು ಸಮಾಜದಲ್ಲಿ ಏನೋ ಇಷ್ಟೇ ಜೀವನ ಅಂದ್ಕೊಂಡಿದ್ದೆ. ಆ ಜೀವನಕ್ಕೊಂದು ತಿರುವು ಬಂತು ಅವತ್ತು. ನನ್ನ ಏನು ಬ್ಯಾಡ್ ಹ್ಯಾಬಿಟ್ಸ್ ಇತ್ತೋ ಅದಕ್ಕೊಂದು ಇತಿಶ್ರೀ ಆಡಿಸ್ತು.
ಹಾಂ ಹಾಂ
ಕೇಳಿದ್ರು, ಆಯಿತು ನನಗೆ ಆ ಶಕ್ತಿ ಕೊಡು ಅಂತ ಕೇಳಿದೆ. ಅವತ್ತು ಆ ಶಕ್ತಿ ಕೊಟ್ಟಿದ್ದಕ್ಕೆ ಇವತ್ತು ನಾನು 18 ವರ್ಷದಿಂದ ಮನುಷ್ಯನಾಗಿ ನನ್ನ ಭವಿಷ್ಯನ ಬೇರೆ ರೀತಿ ರೂಪಿಸ್ಕೊಂಡು ನಾನು ರಾಜಕಾರಣವಾಗೂ ಬೆಳೆದಿದ್ದೀನಿ. PLD bank ಮಾಜಿ
ಇಲ್ಲಿಗೆ ಬಂದಮೇಲೆ ನಿಮಗೆ ಬಹಳ ಬದಲಾವಣೆಗಳಾಗಿದೆ.
ಬಹಳ ಬದಲಾವಣೆ ಆಗಿದೆ.
ಬಹಳ ಬದಲಾವಣೆಗಳಲ್ಲಿ ಇಂಥದ್ದು ಒಂದು ಪಾಯಿಂಟ್ ಔಟ್ ಮಾಡಿ ಹೇಳ್ಬೋದು.
ಇಲ್ಲ, ನನ್ನ ಭವಿಷ್ಯ ಅವತ್ತು ರಾಜಕಾರಣದಲ್ಲಿ ಏನೂ ಇರಲಿಲ್ಲ, ನಿಲ್ಲ.
ಹ್ಮ್
ಇವತ್ತು ಅಭಿವೃದ್ಧಿಲಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಪ್ರಾಪರ್ಟಿಗಳು ಮಾಡಿದ್ದೀನಿ.
ನಲ್ಲಿ ನಿಮಗೆ ನಿಮ್ಮ ಕುಟುಂಬಕ್ಕೆ ಸಮಗ್ರ ಬೆಳವಣಿಗೆ ಎಲ್ಲ ಆ್ಯಂಗಲಿಂದಾನು.
ಸಮಗ್ರ ಬೆಳವಣಿಗೆ ಆಗಿದ್ದೀನಿ. ಒಬ್ಬ ಮನುಷ್ಯ ಅನ್ನ ರೂಪಿಸಿದ್ದು ಈ ತಾಯಿ.
ಬ್ರದರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಪ್ರಜ್ವಲ್ ಅಂತ.
ಈ ಕ್ಷೇತ್ರದಲ್ಲಿ ಮೊರೆ ನೀರು ಹಾಕ್ಸ್ಕೊಳ್ಳೋದು, ತಡೆ ಒಡಿಸ್ಕೊಳ್ಳೋದು ಭಾಳ ವಿಶೇಷ ಅಂತ ಕೇಳ್ಪಟ್ಟೆ.
ಹೌದು ಹೌದು.
ನೀವು ಮಾಡಿಸ್ಕೊಂಡಿದ್ದೀರಾ?
ಟೆಂತಲ್ಲಿ ನನಗೆ ಸ್ವಲ್ಪ ವಿದ್ಯೆ ಏನೂ ತಲೆಗೆ ಹೋಗ್ತಾ ಇರಲಿಲ್ಲ. ಆಮೇಲೆ ಎಲ್ಲ ಏನು ಏನು ತಲೆಗೆ ಹೋಗ್ತಾ ಇರಲಿಲ್ಲ. ಮತ್ತು ಫೇಲು ಪಾಸು ಆ ಥರ ಇತ್ತು.
ಹ್ಞೂ.
ಇಲ್ಲಿ ತಡೆ ಹೊಡೆಸ್ಕೊಂಡು ಮೊರೆ ನೀರು ಹಾಕ್ಸ್ಕೊಂಡು ಹೋದ್ಮೇಲೆ ಟೆಂತು ಎಲ್ಲ ಫಸ್ಟ್ ಟೈಮ್ ಬಂದು ಇವಾಗ PUಲಿ ಡಿಸ್ಟಿಂಕ್ಟಿವಲ್ಲಿ ಬಂದಿದ್ದೀನಿ. ಆಮೇಲೆ ಬಿ ಕಾಮಲ್ಲಿ CGPA 7.9 ಬಂದಿದೆ.
ಓ ಹೌದಾ? ಓ, ಅಂದರೆ 10th ಹೋಗಿದ್ದು
10th ಇನ್ನೇನು ಹೋಗಬೇಕಾಗಿತ್ತು ಅಷ್ಟರಲ್ಲೆಲ್ಲ ಫಸ್ಟ್ ರ್ಯಾಂಕ್.
ಅಂದರೆ ಇಲ್ಲಿ ಅಮ್ಮನ ಶಕ್ತಿನೂ ಭಾಳ ಇದೆ.
ಶಕ್ತಿ ಭಾಳ ಇದೆ.
ಹಾಗಾಗಿ ನಿಮ್ಮ ವಿದ್ಯಾಭ್ಯಾಸದಲ್ಲೂ ಭಾಳ ಅನುಕೂಲ ಆಗಿದೆ. ಆಗಲಿ ನಿಮ್ಮ ಕೆರಿಯರ್ಗೂ ತಾಯಿ ಇದೇ ಥರ ಆಶೀರ್ವಾದ ಮಾಡಲಿ. ಬರುವಂಥವ್ರಿಗೆ ಏನು ಹೇಳ್ತೀರಿ? ಜನ ಇದನ್ನು ನೋಡ್ಕೊಂಡು ಬರುವಂಥವ್ರಿಗೆ?
ಬರೋವಂಥವ್ರಿಗೆ ಸ್ಟೂಡೆಂಟ್ಸ್ಗೆ ವಿದ್ಯೆ ಮತ್ತು ಏನೋ ಕಷ್ಟಗಳೇನೇ ಇದ್ದರೆ, ಅಂದರೆ ಪರ್ಸ್ನಲ್ ಪ್ರಾಬ್ಲಮ್ಸ್ ಏನೇ ಇದ್ದರೆ, ಇಲ್ಲಿ ತಡೆ ಹೊಡ್ಸ್ಕೊಂಡು ಮಡೆ ನೀರು ಹಾಕ್ಸ್ಕೊಂಡು ಹೋದ್ಮೇಲೆ ಎಲ್ಲ ನಾನು ಕಂಡಂಗೆ ನನ್ನ ಫ್ರೆಂಡ್ಸ್ನೂ ಕರ್ಕೊಬಂದಿದ್ದೀನಿ. ಅವ್ರಿಗೂ ಒಳ್ಳೆಯದಾಗಿದೆ, ನನಗೂ ಒಳ್ಳೆಯದಾಗಿದೆ. ಎಲ್ಲ ಬನ್ನಿ, ದೇವ್ರ ಕೃಪೆಗೆ ಪಾತ್ರರಾಗಿ ಮತ್ತು ತಾಯಿ ಸೇವೆ ಮಾಡ್ತಾ ಇದ್ದೀನಿ ಆವಾಗಿಂದನೂ.
ಆಗಲಿ ಬ್ರದರ್, ಧನ್ಯವಾದಗಳು. ಮೇಡಮ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ, ಸುಮಲತಾ ಅಂತ.
ಮೇಡಮ್, ಈ ಕ್ಷೇತ್ರದಲ್ಲಿ ಮೊರೆ ನೀರು ಹಾಕ್ಸ್ಕೊಳ್ಳೋದು, ತಡೆ ಒಡಿಸ್ಕೊಳ್ಳೋದು ವಿಶೇಷ.
ಹೌದು ಹೌದು, ಮಾಡಿಸ್ಕೊಂಡಿದ್ದೀವಿ ಸರ್.
ಅವ್ರಿಗಿರೋ ಸಮಸ್ಯೆ ಪರಿಹಾರಕ್ಕೆ ತಾವು ಕೂಡ ಮಾಡಿಸ್ಕೊಂಡಿದ್ದೀರಾ? ಮೊರೆ ನೀರು ಹಾಕ್ಸ್ಕೊಂಡಿದ್ದೀರಿ, 9 ವಾರ ಹಾಕ್ಸ್ಕೊಂಡಿದ್ದೀರಿ.
9 ವಾರ ಬಂದಿದ್ದೀವಿ. ಕಂಟಿನ್ಯೂಸ್ ಆಗಿ ಒಂದು ಬಿಡ್ದಿರ 9 ವಾರ ಬಂದಿದ್ದೀವಿ ನಾವು.
ಓಕೆ,
ತಡೆ ಒಡ್ಸ್ಕೊಂಡಿರೋದಕ್ಕೆ 9 ವಾರ, ನೀರು ಹಾಕ್ಸ್ಕೊಂಡಿದ್ದು 9 ವಾರ ಆಗಿದೆ.
ಅನುಕೂಲ ಆಗಿದೆಯಾ?
ನಾನು ಅಂದ್ಕೊಂಡಿದ್ದು ಆಗಿದೆ ಆಗಿದೆ.
ಆಗಿದೆ.
ಸ್ವಲ್ಪ ಟೈಮ್ ಹಿಡಿ, ಸ್ವಲ್ಪ ಟ್ರಬಲಿಂಗ್ ಆದ್ರೂ ಸಕ್ಸಸ್ ಆಯಿತು.
ಹಂಚ್ಕೊಳ್ಳೋ ಸಕ್ಸಸ್ ಆಯಿತು.
ಸಕ್ಸಸ್ ಆಯಿತು.
ಏನು ಅಂತ ಕೇಳ್ಬೋದಾ, ಹಂಚ್ಕೋಬೋದಾ ಅದು?
ನಾವು ನನ್ನ ಮನೆ ಸೇಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಅದು ಸಕ್ಸಸ್
ಓಕೆ, ಆಗಿದೆ. ಬರುವಂಥವ್ರಿಗೆ ಏನು ಹೇಳ್ತೀರಿ? ಭಕ್ತಾದಿಗಳು ಹೊರಗಡೆಯಿಂದ ಇವಾಗ ನೋಡ್ತಾ ಇರ್ತಾರೆ ವಿಡಿಯೋ, ಅವ್ರಿಗೆ ಏನಂತ ಹೇಳಕ್ಕೆ ಇಷ್ಟಪಡ್ತೀರಿ?
ನಂಬಿಕೆ ಇಟ್ಟು ಬನ್ನಿ, ಖಂಡಿತ ಆಗುತ್ತೆ.
ಆಗತ್ತೆ, ಒಳ್ಳೇದಾಗತ್ತೆ. ಈ ಕ್ಷೇತ್ರದಲ್ಲಿ ಆ ಶಕ್ತಿ ಇದೆ.
ಇದೆ ಇದೆ.
ಹಾಂ, thank you madam. Sir ನಮಸ್ಕಾರ,
Okay, thank you.
ನಮಸ್ತೆ ಸರ್, ನಮ್ಮ ಹೆಸರು ಕೆಂಪೇಗೌಡ ಅಂತ.
ತಮ್ಮ ಹೆಸರು? ಚಾಮುಂಡೇಶ್ವರಿ ಕ್ಷೇತ್ರ ಮಾಗಡಿ.
ಹೌದು
ಇಲ್ಲಿ ಮೊರೆ ನೀರು ಹಾಗೂ ತಡೆ ಓಡಿಸ್ಕೊಳ್ಳೋದು ಭಾಳ ವಿಶೇಷ.
ಹೌದು
ಅವ್ರಿಗೆ ಎಂಥ ಸಮಸ್ಯೆ ಇದ್ದರೂ ಅದಕ್ಕೊಂದು ಪರಿಹಾರ ಕಂಡುಕೊಳ್ಳೋದು ಅದರಲ್ಲೇ.
ಹೌದು,
ನೀವು ಮಾಡಿಸ್ಕೊಂಡಿದ್ದೀರಾ, ನಿಮ್ಗೆ ಅನುಕೂಲ ಆಗಿದೆಯಾ ಅದರಿಂದ?
ನಮ್ಗೆ ಅನುಕೂಲ ಆಗಿದೆ, ಚೆನ್ನಾಗಿದ್ದೀವಿ.
ಹಾಂ ಹಾಂ,
ತಾಯಿ ದಯೆಯಿಂದ ಏನೇನು ಅಂದ್ಕೊಂಡಿದ್ವೋ ಅದೆಲ್ಲನೂ ಈಡೇರ್ತೈತೆ.
ಓಕೆ
ಮೊರೆ ನೀರು ಸುಮಾರು ಒಂದು 13-14 ವರ್ಷದಿಂದನೂ ಹಾಕಿಸ್ಕೊತಾನೆ ಇದ್ದೀವಿ.
ಓಕೆ.
ಎಲ್ಲ ಒಳ್ಳೇದಾಗೈತೆ, ಎಲ್ಲ ತಾಯಿ ಅನುಗ್ರಹನೇ, ಬೇರೆ ಯಾವುದೂ ಇಲ್ಲ, ಯಾವುದೂ ಸಮಸ್ಯೆ ಇಲ್ಲ.
ಏನಾದ್ರು ಒಟ್ಟಿನಲ್ಲಿ ಎಲ್ಲೂ ಸಮಸ್ಯೆಗೆ ಸಿಲುಕದಂಗೆ ಪಾರ್ ಮಾಡ್ಕೊಂಡು ಬರ್ತಾ ಇದ್ದಾಳೆ ತಾಯಿ.
ಹೌದು, ಇವತ್ತೊಂದು ನೆಲೆ ನಿಂತಿದ್ದೀವಿ, ನಮ್ಮ ಕೈಲೊಂದು ಸೇವೆ ಏನೋ ಒಂದು ಮಾಡಬೇಕು, ನಮ್ಗೆ ಒಳ್ಳೇದಾಗದ್ಮೇಲೆ ನಮ್ಗೊಂದು ಸೇವೆ ಕೊಡಬೇಕು.
ಓಕೆ ಓಕೆ ಓಕೆ,
ಅದಕ್ಕೋಸ್ಕರ ನಾವಿಲ್ಲಿ ಪ್ರತಿ ಫಂಕ್ಷನ್ಗೂ ಬರ್ತೀವಿ, ಬರ್ತಾ ಇರ್ತೀವಿ.
ಬರ್ತಾ ಇರ್ತೀರಿ. ಆಗಲಿ ಸರ್. ಹಾಂ, ಬರೋರ್ಗೆ ಏನು ಹೇಳ್ತೀರಿ?
ಬರೋರಿಗೆ ಒಂದೇ ಮಾತು, ತಾಯಿ ಅನುಗ್ರಹ ಮಾತ್ರ ಎಲ್ಲರಿಗೂ ಸಲ್ಲಬೇಕು, ಬರೀ ನಾನೊಬ್ಬರಿಗೆ ಅಲ್ಲ.
ಹ್ಞೂ, ಹೌದು.
ಆದ್ದರಿಂದ ಬನ್ನಿ, ತಾಯಿ ಅನುಗ್ರಹ ನೀವು ಪಡೀರಿ. ನಮಗಿನ್ನ ಹೆಚ್ಚಿಗೆ ಒಂದು ಅನುಗ್ರಹ ನಿಮಗಾಗಲಿ ಅಷ್ಟೇ ನಾವು ಕೇಳ್ಕೊಳ್ಳೋದು.
<laughs> ಓಕೆ, ಧನ್ಯವಾದಗಳು ಸರ್.
ಧನ್ಯವಾದ.
ಅಮ್ಮ ನಮಸ್ಕಾರ, ಎಲ್ಲಿಯವರು?
ನಮಸ್ತೆ ಸರ್. ನಾವು ಇದ್ರದ್ದು ಹಾಸನ ಡಿಸ್ಟಿಕ್ಕು, ಚನ್ನರಾಯಪಟ್ಟಣ ತಾಲೂಕಲ್ಲಿದ್ದೀವಿ.
ಚನ್ನರಾಯಪಟ್ಟಣದವರು.
ಹ್ಞೂ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಇಲ್ಲಿಗೆ?
ನಾನು ಸುಮಾರು 16-17 ವರ್ಷ.
16-17 ವರ್ಷ. ಈ ಕ್ಷೇತ್ರದಲ್ಲಿ, ಅಮ್ಮನವ್ರ ಕ್ಷೇತ್ರದಲ್ಲಿ ಮೊರೆ ನೀರು ತಡೆ ಒಡಿಸ್ಕೊಳ್ಳೋದು ಬಹಳ ವಿಶೇಷ.
ಅಮ್ಮ. ಹಾಂ, ಹೌದು ಹೌದು ಹೌದು.
ಮಾಡಿಸ್ಕೊಂಡಿದ್ದೀರಾ?
ಮಾಡಿಸ್ಕೊಂಡಿದ್ದೀನಿ, ಸುಮಾರು ಸತಿ ಮಾಡಿಸ್ಕೊಂಡಿದ್ದೀನಿ.
ಹಾಂ,
ನನ್ನ ಕಷ್ಟ ಅಂತ ಬಂದಾಗಲೆಲ್ಲ ಅಮ್ಮನ ಸನ್ನಿಧಾನಕ್ಕೆ ಬರ್ತೀವಿ. ಅಮ್ಮನ ದಯೆಯಿಂದ ನನಗೆ ಆರೋಗ್ಯ, ನನಗೆ ಆಯುಷ್ಯ ಕೊಟ್ಟಿದ್ದಾಳೆ. ಮತ್ತು ನಾನು ತುಂಬ ಕಷ್ಟದಲ್ಲಿದ್ದಾಗ ಅಮ್ಮನ ಮೊರೆ ಹೋದಾಗಿಂದ ನಾನು ಮನೆ ಕಟ್ಕೊಂಡಿದ್ದೀನಿ, ಹೊಲ ಗದ್ದೆ ಮಾಡ್ಕೊಂಡಿದ್ದೀನಿ, ಬೋರ್ ಹಾಕಿಸ್ಕೊಂಡಿದ್ದೀನಿ, ಎಲ್ಲ ಕೊಟ್ಟಿದ್ದಾಳೆ ನಮ್ಮಮ್ಮ. ನನ್ನ ನೆಮ್ಮದಿಯಾಗಿದ್ದೀನಿ ಸರ್ ಇವಾಗ.
ಚನ್ನರಾಯಪಟ್ಟಣದಿಂದ ಮಾಗಡಿ ತುಂಬ ದೂರ ಆಗತ್ತೆ, ಬರ್ತಾ ಇರ್ತೀರಿ ಅಮ್ಮನ?
ಬರ್ತಾ ಇರ್ತೀನಿ ಸರ್. ನಾನು 15 ವರ್ಷದಿಂದನೂ ಒಂದು ಸತಿನೂ ಮಿಸ್ ಇಲ್ಲ, ಬರ್ತಾ ಇರ್ತೀನಿ.
ಹಾಂ, ಓಕೆ, ಬರ್ತಾ ಇರ್ತೀರಿ.
ನನಗೆ ಆ ತಾಯಿ ಅನುಗ್ರಹ ನನಗೆ ಸಿಕ್ಕಿದೆ, ನನಗೆ ಅಷ್ಟೇ ಸಾಕು. ಅಕಸ್ಮಾತ್ ನಾನು ಬರೋಕ್ಕಾಗಿಲ್ಲ ಅಂದ್ರೂ ನನ್ನ ಕನಸಲ್ಲಿ ಬಂದ್ಬಿಡ್ತಾರೆ ನಮ್ಮಮ್ಮ.
ಓಕೆ,
ಬಂದು ನನ್ನ ಯಾಕಮ್ಮ ಬಂದಿಲ್ಲ ಅಂತ ಕರೆದಂಗಾಗುತ್ತೆ. ತಕ್ಷಣ ಏನು ಕೆಲಸ ಆದರೂ ಅದು ಬಿಟ್ಬಿಟ್ಟು ನಾನು ಅಮ್ಮನ ನೋಡೋಕೆ ಬಂದ್ಬಿಡ್ತೀನಿ.
ಬರ್ತೀರಿ ಬರ್ತೀರಿ. ಆಗಲಮ್ಮ, ಧನ್ಯವಾದಗಳು ಸರ್.
ನಮಸ್ತೆ ಸರ್.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಕಾರ್ತಿಕ್ ಅಂತ.
ಸರಿ, ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಬಂದು ಮೊರೆ ನೀರು ತಡೆ ಒಡಿಸ್ಕೊಳ್ಳೋದು ಎಲ್ಲ ಮಾಡಿಸಿದ್ದೀರಾ?
ಹಾಂ, ಸುಮಾರು ಒಂದು 2 ವರ್ಷದಿಂದನೇ ಮಾಡಿಸಿದ್ದೀವಿ ನಾವು.
ಮೊರೆ ನೀರು ಹಾಕ್ಸ್ಕೊಂಡಿದ್ದೀರಿ, ತಡೆನೂ ಕೂಡ ಒಡಿಸ್ಕೊಂಡಿದ್ದೀರಿ.
ಹೌದು ಹೌದು.
ಅನುಕೂಲ ಆಗಿದೆಯಾ ನಿಮಗೆ? ಏನಾಗಿದೆ ಅಂತ ಕೇಳ್ಬೋದಾ?
ತುಂಬ ಪರ್ಸ್ನಲಾಗೂ ಆಗಿದೆ, ತುಂಬ ಪ್ರೊಫೆಷ್ನಲಾಗೂ ಆಗಿದೆ.
ಓಕೆ ಓಕೆ
ನಮಗೆ ಗೊತ್ತಿರ್ತಕ್ಕಂಥವ್ರು ಕೆಲವ್ರು ಬಂದಿರೋರ್ಗು ತುಂಬ ಕೇಳ್ಪಟ್ಟಿದ್ದೀವಿ, ಅವ್ರ ಜೀವನದಲ್ಲಿ ತುಂಬ ಒಳ್ಳೇದು.
ಓಕೆ. ಅದೇ ಈ ಕ್ಷೇತ್ರದಲ್ಲಿ ಮೊರೆ ನೀರು ತಡೆ ಒಡಿಸ್ಕೊಳ್ಳೋದೇ ವಾಡಿಕೆ, ಒಂದು ಪದ್ಧತಿ, ಒಂದು ಶ್ರೇಷ್ಠವಾಗಿರುವಂಥ ಒಂದು ಕಾರ್ಯಕ್ರಮ ಇಲ್ಲಿ.
ವಾಡಿಕೆ, ಹಾಂ, ವಾಡಿಕೆ ಪದ್ಧತಿ. ಹೌದು,
ಸೊ ತಮಗೂ ಅನುಕೂಲ ಆಗಿದೆ ಅದು ಮಾಡಿಸಿದ ಮೇಲೆ.
ತುಂಬ ತುಂಬ ಅನುಕೂಲ ಆಗಿದೆ.
ಆಗಲಿ ಸರ್.
ಅದನ್ನು ಬಾಯಲ್ಲಿ ಹೇಳೋಕ್ಕಾಗಲ್ಲ, ಆ ರೀತಿ ಕೆಲವಾರು ಹೇಳೋಕ್ಕಾಗಲ್ಲ.
ಹಾಂ, ಕೆಲವಾರು ಹೇಳೋಕ್ಕಾಗೋದಿಲ್ಲ.
ಬಟ್ ತುಂಬ ಅನುಕೂಲಗಳಾಗ್ತಾಯಿದೆ.
ಓಕೆ,
ಈಗಲೂ ನಾವು ನಂಬ್ತಾ ಇದ್ದೀವಿ, ಮುಂದೆನೂ ನಂಬ್ತೀವಿ, ಬರ್ತಾ ಇರ್ತೀವಿ.
ಬರ್ತಾ ಇರ್ತೀರಿ. ಆಗಲಿ ಸರ್, Thank you.
ತುಂಬ ಚೆನ್ನಾಗಿ ಅನುಕೂಲ ಆಗ್ತಾಯಿದೆ. ಅದಕ್ಕೆ ಇವಾಗ ಹೋದ ವಾರ ಬಂದಿದ್ವಿ, ಯಾವುದೋ ಒಂದು ಬಿಸ್ನೆಸ್ ಹೊಸದು ಇದು ಮಾಡೋದಕ್ಕೆ ಕೇಳಿಕೊಂಡು ಅನುಕೂಲ ಆಯಿತು. ಅದಕ್ಕೆ ಅವ್ರು ಬನ್ನಿ ಇವತ್ತು ಈ ಥರ ಹೋಮ ಇಟ್ಕೊಂಡಿದ್ದೀವಿ ಅಂದರು. ಸೊ ಅದಕ್ಕೋಸ್ಕರ ಇವಾಗ ಬಂದು ಪ್ರಾರ್ಥನೆ ಮಾಡ್ಕೊಂಡು ತಾಯಿ ನೋಡ್ತಾಯಿದ್ವಿ.
ಆಗಲಿ ಸರ್, ಧನ್ಯವಾದಗಳು.
Thank you.
Sir ನಮಸ್ಕಾರ.
ಸರ್ ನಮಸ್ಕಾರ ಹೇಳಿ.
ಏನು ಹೆಸರು?
ಸರ್, ನನ್ನ ಹೆಸರು ಪವನ್ ಅಂತ.
ಪವನ್ ಅಂತ. ಎಲ್ಲಿಯವರು?
ಇಲ್ಲೇ ಮಾಗಡಿ ಟೌನಲ್ಲೇ ಇರೋದು.
ಮಾಗಡಿಯವರು. ನೀವಿಲ್ಲಿ ಬಂದು ತಡೆ ಒಡಿಸ್ಕೊಂಡಿದ್ದೀರಾ?
ಸರ್, ಬರ್ತಾ ಇರ್ತೀವಿ, ರೆಗ್ಯುಲರ್ಗೆ ತಡೆ ಹೊಡೆಸ್ತಾ ಇರ್ತೀವಿ.
ಹಾಂ
ನಾವಿಲ್ಲಿ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲಿಂದ ಎಲ್ಲೋ ಒಂದು ಕಡೆ ಕೆಲಸ ಮಾಡ್ತಿದ್ದವರು ನಾವು ನಮ್ಮದೇ ಸಪ್ರೇಟಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀವಿ.
ಹಾಂ.
ಸುಮಾರು ಅಡೆತಡೆಗಳು ಬಂದರೂ ಇಲ್ಲಿ ಏನೂ ತೊಂದರೆ ಇಲ್ದಂಗೆ ನಡ್ಕೊಂಡು ಹೋಗ್ತಾ ಇದೆ ಸರ್ ನಮ್ಮ ಬಿಸ್ನೆಸ್.
ಸೊ ವ್ಯವಹಾರಿಕವಾಗಿ ಅನುಕೂಲ ಆಗಿದೆ ನಿಮಗೆ.
ಅನುಕೂಲ ಆಗಿದೆ.
ಸೊ ಈ ಕ್ಷೇತ್ರಕ್ಕೆ ಬರ್ತಾ ಇರ್ತೀರಿ
ರೆಗ್ಯುಲರ್ ಸರ್, ಪ್ರತಿ ಶುಕ್ರವಾರ ನಾವು ಮಿಸ್ ಇಲ್ಲ ಇಲ್ಲಿ.
ಹೌದಾ?
ಹೌದು, thank you.
ಆಗಲಿ ಸರ್, ಧನ್ಯವಾದಗಳು. ಹಾಗೆ ಈ ಕ್ಷೇತ್ರಕ್ಕೆ ಬರಬೇಕಾದ್ರೆ Location ಹಾಕ್ತೀವಿ, ಕಾರು ಬೈಕ್ ಇರೋರು ಬಂದ್ಬಿಡ್ತಾರೆ. ಬಸ್ಸಲ್ಲಿ ಬರೋರು ಯಾವ ರೀತಿ ಬರಬೇಕು?
ಸರ್, ಬಸ್ಸಲ್ಲಿ ಬರೋರು ಬೆಂಗಳೂರಿಂದ ಮಾಗಡಿಗೆ ಬರ್ಬೋದು.
ಹಾಂ, ಮಾಗಡಿ ಅಂದರೆ ಪ್ರತಿಯೊಬ್ಬ ಕೆಂಪೇಗೌಡರವರು ಗೊತ್ತೇ.
ಮಾಗಡಿ ಅಂದರೆ ಎಲ್ಲರಿಗೂ ತಿಳಿದೇ ಇದೆ, ಮಾಗಡಿ ಕೆಂಪೇಗೌಡರ ಊರು ಅಂತ ಗೊತ್ತು. ಬಸ್ ಸ್ಟ್ಯಾಂಡಲ್ಲಿ ಇಳಿದ್ಬಿಟ್ಟು ಆಟೋದವ್ರಿಗೆ ನೇತನಹಳ್ಳಿ ಚಾಮುಂಡೇಶ್ವರಿ ದೇವಸ್ಥಾನ ಅಂತ ಕೇಳಿದ್ರೆ ಇಲ್ಲಿ ಇಳಿಸ್ತಾರೆ.
ಎಷ್ಟು? ಒಂದು ಕಿಲೋಮೀಟರ್ ಆತಾ?
1.5 ಕಿಲೋಮೀಟ್ರ್ ಆಗುತ್ತೆ.
1.5 ಕಿಲೋಮೀಟರ್ ಆಗತ್ತೆ.
1.5 ಬಸ್ ಸ್ಟ್ಯಾಂಡಿಂದ 1.5 ಕಿಲೋಮೀಟ್ರ್ ಆಗುತ್ತೆ.
ಪ್ರತಿಯೊಬ್ಬರು ಆಟೋದವರು ಗೊತ್ತೇ ಇರತ್ತೆ.
ಗೊತ್ತಿರುತ್ತೆ, ಎಲ್ಲರಿಗೂ ಗೊತ್ತು.
ಬಸ್ ಸ್ಟ್ಯಾಂಡ್ ಇಳಿಯೋದು, ಬಸ್ ಸ್ಟ್ಯಾಂಡಲ್ಲಿ ಇಳಿದು ಆಟೋದವ್ರಿಗೆ ಹೇಳಿದ್ರೆ ನೇತೇನಹಳ್ಳಿ ಚಾಮುಂಡೇಶ್ವರಿ ದೇವಸ್ಥಾನ ಅಂತ ಹೇಳಿ ಬರ್ಬೋದು. ಇವರ ನಂಬರ್ ಕೂಡ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಕಾಲ್ ಮಾಡಿ ನಿಮಗೆ ಅಷ್ಟು ಕನ್ಫ್ಯೂಷನ್ಸ್ ಇದ್ರೆ. ಹಾಗೆ ಯಾವತ್ತು ತಡೆ ಹೊಡಿತಾರೆ, ಯಾವತ್ತು ಮೊರೆ ನೀರಿರುತ್ತೆ ಅಂತಲೂ ಕೂಡ ತಿಳಿಸಿದ್ದೀನಿ. ಹಂಗಿದ್ರೆ ಒಂದು ಕ್ರಾಸ್ ವೆರಿಫಿಕೇಶನ್ ಮಾಡಿದ್ರು ಕೂಡ ಮಾಡ್ಬೋದು.